ಇನ್ನೇನು ಮಳೆಗಾಲ ನೈಂಟಿ ನೈನ್ ಪರ್ಸೆಂಟ್ ಮುಗಿದಿದೆ. ಆಗಾಗ ಒಂದೊಂದು ಮಳೆ ಬರ್ತಾ ಇರುತ್ತೆ. ಮುಂದಿನ ಸೀಸನ್ನೇ ಚಳಿಗಾಲ. ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುವಂಥ ಗಿಡ ಅಂತಂದರೆ ಗುಲಾಬಿ ಗಿಡಗಳು. ಗುಲಾಬಿ ಗಿಡಗಳಿಗೆ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂ ಬರಬೇಕು ಅಂತಂದರೆ ಈಗಲಿಂದಲೇ ನಾವು ಕೆಲವೊಂದು ಕೇರ್ಗಳನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಫರ್ಟಿಲೈಸರ್ಗಳನ್ನು ಕೂಡ ಕೊಟ್ಕೊಳ್ಬೇಕಾಗತ್ತೆ. ಯಾವ್ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಮತ್ತು ಯಾವ ಫರ್ಟಿಲೈಸರ್ನೆಲ್ಲ ನಾನೀಗ ಕೊಟ್ಕೊಂಡಿದ್ದೀನಿ ಗುಲಾಬಿ ಗಿಡಗಳಿಗೆ ಅನ್ನೋದನ್ನು ನಿಮ್ಮ ಜೊತೆ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಫರ್ಟಿಲೈಸರ್ ಇದು. ಇವತ್ತು ಪಾರ್ಟ್ ಒನ್ನಲ್ಲಿ ಘನಗೊಬ್ಬರನ ಯಾವ ರೀತಿ ಕೊಟ್ಕೊಂಡಿದ್ದೀನಿ, ಯಾವ್ಯಾವ ಘನಗೊಬ್ಬರನ ಇದಕ್ಕೆ ಸೇರಿಸಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಪಾರ್ಟ್ ಟೂನಲ್ಲಿ ಯಾವ ಲಿಕ್ವಿಡ್ ಫರ್ಟಿಲೈಸರ್ನ ಬಳಸಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಎರಡು ಪಾರ್ಟಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಒಂದೇ ಪಾರ್ಟಲ್ಲಿ ತೋರಿಸೋಣ ಅಂತಂದರೆ ತುಂಬ ಲೆಂದಿ ಆಗಿಬಿಡುತ್ತೆ. ನಮಸ್ತೆ friends, welcome back to my channel. ನೋಡಿ ಫ್ರೆಂಡ್ಸ್, ಗುಲಾಬಿ ಗಿಡಗಳಲ್ಲಿ ಮಳೆಗಾಲದಲ್ಲಿ ಚಿಗುರು ಬಂದರೂ ಕೂಡ ಎಲ್ಲ ಚಿಗುರುಗಳಲ್ಲೂ ಮೊಗ್ಗುಗಳೆಲ್ಲ ಬರಲ್ಲ. ಕೆಲವೊಂದು ಚಿಗುರಲ್ಲಿ ಮೊಗ್ಗು ಬರುತ್ತೆ, ತುಂಬ ಚಿಕ್ಕದಾಗಿ ಕೂಡ ಇರುತ್ತೆ. ಕೆಲವೊಂದರಲ್ಲಿ ಸ್ವಲ್ಪ ದೊಡ್ಡ ಸೈಜಲ್ಲಿ ಕೂಡ ಮೊಗ್ಗು ಬಂದಿದೆ. ತುಂಬ ಚೆನ್ನಾಗಿ ಹೂ ಬರುತ್ತೆ ಈ ಮೊಗ್ಗು ಅಂತ ಅನಿಸಿದ್ರೆ ಮಾತ್ರ ಆ ಬ್ರ್ಯಾಂಚನ್ನು ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಪ್ರೂನಿಂಗ್ ಮಾಡೋದೇ ಬೆಸ್ಟ್. ಯಾವ ರೀತಿ ಪ್ರೂನಿಂಗ್ ಮಾಡ್ಕೊಳ್ಬೇಕು ಅಂತಂದರೆ, ಗುಲಾಬಿ ಗಿಡಗಳಲ್ಲಿ ಮೇನ್ ಸ್ಟೆಮ್ಮಿಂದ ಒಂದು ಎರಡರಿಂದ ಮೂರು ಇಂಚ್ ಬಿಟ್ಟು ಆ ಸ್ಟೆಮ್ನ ಪ್ರೂನಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಡೆಡ್ ಸ್ಟೆಮ್ಸ್ ಎಲ್ಲ ಇರುತ್ತಲ್ಲ, ಕೆಲವೊಂದು ಡೈಬ್ಯಾಕ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನಾವು ಫಂಗಿಸೈಡ್ನ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲ ಕೆಲವೊಮ್ಮೆ ಆ ಡಿಸೀಸ್ ಅದು ಸ್ಪ್ರೆಡ್ ಆಗಿಬಿಟ್ಟು ಇಡೀ ಗಿಡನೇ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ನಾವು ಕೆಲವೊಂದು ಡೆಡ್ ಸ್ಟೆಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಪ್ರೂನಿಂಗ್ ಮಾಡ್ಕೊಳ್ಬಿಡ್ಬೇಕು. ನೋಡಿ, ನಾನು ಈ ರೀತಿ ಪ್ರೂನಿಂಗ್ ಮಾಡ್ಕೊಂಡಿದ್ದೀನಿ. ತುಂಬ ಉದ್ದ ಹೋಗ್ಬಿಟ್ಟಿರುತ್ತೆ ಗಿಡಗಳೆಲ್ಲ. ಆಗ ತುದಿಯಲ್ಲಿ ಕೆಲವೊಂದು ಬ್ರ್ಯಾಂಚಸಲ್ಲಿ ಮಾತ್ರ ಮೊಗ್ಗು ಬರುತ್ತೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಚಿಗುರುಗಳೆಲ್ಲ ಬರುತ್ತೆ. ಅದಕ್ಕೆ ನಾನು ತುಂಬಾ ಕಟ್ ಮಾಡಿಬಿಟ್ಟಿದ್ದೀನಿ. ಈ ಟೈಮ್ನಲ್ಲೇ ಗುಲಾಬಿ ಗಿಡಗಳನ್ನು ನಾವು ಪ್ರೂನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಪ್ರೂನಿಂಗ್ ಮಾಡ್ಕೊಂಡ ನಂತರ ಅದಕ್ಕೆ ಗೊಬ್ಬರಗಳನ್ನು ಕೊಟ್ಕೊಂಡ್ರೆ ಚಳಿಗಾಲಕ್ಕೆ ತುಂಬ ಚೆನ್ನಾಗಿ ಗಿಡಗಳೆಲ್ಲ ರೆಡಿಯಾಗುತ್ತೆ. ನೋಡಿ, ಎಷ್ಟೊಂದು ಎತ್ತರ ಬೆಳ್ಕೊಂಡ್ಬಿಟ್ಟಿದೆ ಗಿಡ ಅಂತ. ಇದರಲ್ಲಿ ತುಂಬಾ ಹೂ ಬಂದಿತ್ತು ಮಳೆಗಾಲದಲ್ಲಿ ಕೂಡ. ಕೆಳಗಡೆಯಿಂದ ಮೇನ್ ಸ್ಟೆಮ್ಮಿಂದ ಒಂದು ಸ್ವಲ್ಪ ಬಿಟ್ಕೊಂಡಿದೆ, ಆ ಕಡೆ ಈ ಕಡೆ ಬ್ರ್ಯಾಂಚಸ್ ಇರುತ್ತಲ್ಲ, ಅದರ ಹತ್ರಕ್ಕೆಲ್ಲ ನಾನು ಪ್ರೂನಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಎತ್ತರ ಹೋದರೆ ಗಿಡ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ನನಗೆ, ಅದಕ್ಕೆ ನಾನು ಪ್ರೂನಿಂಗ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ಹಾಗೆ ಮಾಡೋದ್ರಿಂದ ಬ್ರಾಂಚಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಹೂವಾಗಿ ಮುಗ್ದಿರುವಂಥ ಬ್ರಾಂಚಸ್ಗಳೆಲ್ಲ ಇದೆ ಅಂತ. ಈ ಬ್ರಾಂಚಸ್ನೆಲ್ಲ ಕಟ್ ಮಾಡಿಬಿಟ್ಟು ಗಿಡನ ನೀಟಾಗಿ ರೆಡಿ ಮಾಡ್ಕೊಳ್ಬೇಕು. ಫರ್ಟಿಲೈಸರ್ನ ಕೊಡೋದಕ್ಕೆ ಹಾರ್ಡ್ ಪ್ರೂನಿಂಗ್ ಮಾಡಿಕೊಂಡ್ರು ಓಕೆ, ಗಿಡ ತುಂಬ ಚೆನ್ನಾಗಿಯೇ ಗ್ರೋ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ನೂರೈವತ್ತು ಗ್ರಾಮ್ ಆಗುವಷ್ಟು ಸಾಸಿವೆ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನೀಟಾಗಿ ಪೌಡ್ರನ್ನು ಮಾಡ್ಕೊಳ್ತೀನಿ. ಇದರಲ್ಲಿರುವಂಥ ಆಯಿಲ್ ಕಂಟೆಂಟ್ ಬೇಕಾದರೆ ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿಬಿಟ್ಟು ಒನ್ ಡೇ ಇಟ್ಕೊಂಡ್ರೆ ಆ ಕಾಟನ್ ಬಟ್ಟೆ ಹೀರ್ಕೊಳ್ಳುತ್ತೆ ಆಯಿಲ್ನೆಲ್ಲ. ನಂತರ ನಾವು ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೂ ಕೂಡ ಅಷ್ಟೊಂದು ಹಾರ್ಮ್ ಏನಾಗಲ್ಲ, ಇದರಲ್ಲಿರುವಂಥ ಆಯಿಲ್ ಕೂಡ ಅಷ್ಟೊಂದೆಲ್ಲ ಆಯಿಲ್ ಇರಲ್ಲ. ಇರುವೆಗಳ ಕಾಟ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಆಯಿಲ್ ಕಂಟೆಂಟ್ನ ತೆಕ್ಕೊಂಡ್ರೆ ಒಳ್ಳೆಯದು.
ಸಾಸಿವೆ ಕಾಳಿನಲ್ಲಿ nitrogen, phosphorus, potassium, magnesium, calcium ಎಲ್ಲ ಇರುತ್ತೆ. ಹಾಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಲೈಕ್ ಐರನ್ ಮತ್ತು ಜಿಂಕ್ ಕೂಡ ಇರುತ್ತೆ. ಇವುಗಳನ್ನು ನಾವು ಗಿಡಗಳಿಗೆ ಸೇರಿಸೋದ್ರಿಂದ ಗಿಡಗಳ ಗ್ರೋತ್ ತುಂಬ ಚೆನ್ನಾಗಿರುತ್ತೆ, ಹೂ ಮೊಗ್ಗುಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ರೂಟ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಮಣ್ಣಿಗೆ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಸ್ಲೋ ಆಗಿ ರಿಲೀಸ್ ಆಗ್ತಾ ಇರುತ್ತೆ ಇದ್ರ ಫರ್ಟಿಲೈಸರು. ಹಾಗೆ ಗಿಡಗಳಿಗೆ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇರುತ್ತೆ. ಮಂತ್ಲಿ ಒನ್ಸ್ ಕೊಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಎರಡರಿಂದ ಮೂರು ಚಮಚ ಕೊಟ್ಕೊಂಡ್ರೆ ಸಾಕು, ಗಿಡಗಳಿಗೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ನಾನು ಈ ರೀತಿ ಕಾಟನ್ ಅಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಸಾಸಿವೆ ಕಾಳನ್ನ ತುಂಬ ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ಪೌಡ್ರ್ ಆಗಿದೆ ಇದು. ಹಾಗೆ ಎಣ್ಣೆ ಅಂಶ ಕೂಡ ಅಷ್ಟೊಂದಿಲ್ಲ. ಯಾವುದಾದ್ರೂ ಒಂದು ವೇಟ್ನ ಇದ್ರ ಮೇಲೆ ಇಟ್ಬಿಟ್ಟು ಯಾವುದಾದ್ರೂ ಆಗುತ್ತೆ, ಈ ರೀತಿ ಕಲ್ಲಾದರೂ ಆಗುತ್ತೆ, ಇಲ್ಲ ಯಾವುದಾದ್ರೂ ವೇಟರ್ ಆಗಿರೋಂಥ ಬಾಕ್ಸ್ ಇಟ್ಟರೂ ಕೂಡ ಆಗುತ್ತೆ. ಎಣ್ಣೆನ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಈ ಕಾಟನ್ ಕ್ಲಾತ್ಗೆ, ಅಥವಾ ಟಿಶ್ಯೂ ಪೇಪರ್, ಯಾವುದೇ ಪೇಪರ್ ಕೂಡ ಇಟ್ಕೊಳ್ಬೋದು ನಾವು. ಇದ್ರ ಜೊತೆಗೇ ನಾನು ಬೇರೆ ಫರ್ಟಿಲೈಸರ್ ಕೂಡ ಕೊಡ್ತೀನಿ. ಹಾಗೆ ಹಾಕೋದಕ್ಕಿಂತ ಮೊದಲು ಮಣ್ಣಿನ ಮೇಲ್ಪದರದಲ್ಲಿರುವಂಥ ಗೊಬ್ಬರದಲ್ಲಿ, ಮಣ್ಣಲ್ಲಿ ಎಲ್ಲ ಅದ್ರ ಸತ್ವಾಂಶ ಎಲ್ಲ ಹೋಗಿಬಿಟ್ಟಿರುತ್ತೆ. ಅದಕ್ಕೆ ನಾವು ಗಿಡದಿಂದ ಎರಡು ಇಂಚು ಅಥವಾ ಮೂರು ಇಂಚು ಈ ರೀತಿ ಬಿಡಿಸ್ಕೋಬೇಕಾಗತ್ತೆ. ಮಣ್ಣನ್ನು ಕೂಡ ಲೂಸ್ ಮಾಡ್ಕೊಳ್ಬೇಕು. ನೋಡಿ, ಮೇಲ್ಪದರದ ಬೇರಿರುತ್ತಲ್ಲ, ಅಲ್ಲಿ ತನಕ ನಾನು ಬಿಡಿಸ್ಕೊಂಡಿದ್ದೀನಿ. ಮಣ್ಣನ್ನು ಕೂಡ ನೀಟಾಗಿ ಲೂಸ್ ಮಾಡ್ಕೊಳ್ತೀನಿ. ಗ್ಲೌಸ್ ಬೇಕಾದರೆ ಹಾಕ್ಕೊಳ್ಬೋದು. ಗುಲಾಬಿ ಗಿಡಗಳಲ್ಲಿ ತುಂಬಾ ಮುಳ್ಳಿರುತ್ತೆ, ಇಲ್ಲ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ, ಬಾಕಿ ಗಿಡಗಳ ಥರ ಅಲ್ಲ. ನೋಡಿ, ಎಲ್ಲ ಗಿಡಗಳಿಗೆ ಕೂಡ ಇದೇ ರೀತಿ ನಾನು ಮಣ್ಣನ್ನು ಲೂಸ್ ಮಾಡ್ಕೊಳ್ತೀನಿ. ನೋಡಿ, ಪ್ರೂನಿಂಗ್ ಕೂಡ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೀಮ್ ಕೇಕ್ ಪೌಡ್ರನ್ನು ಕೂಡ ನಾನು ಹಾಕ್ತೀನಿ. ಗುಲಾಬಿ ಗಿಡಗಳು, ದಾಸವಾಳ ಗಿಡಗಳು, ಎಲ್ಲ ಗಿಡಗಳಿಗೆ ಕೂಡ ನಾವು ನೀಮ್ ಕೇಕ್ ಪೌಡ್ರನ್ನ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಇದು ಕೂಡ ಫರ್ಟಿಲೈಸರಾಗಿ ಕೂಡ ವರ್ಕ್ ಮಾಡುತ್ತೆ. ನೈಟ್ರೋಜನ್, ಫಾಸ್ಫರಸ್, ಸಲ್ಫರ್ ಎಲ್ಲ ಇರುತ್ತೆ ಇದರಲ್ಲೂ ಕೂಡ. ಹಾಗೆಯೇ ಡಿಸೀಸ್ ಫೈಟರಾಗಿ ಕೂಡ ವರ್ಕ್ ಮಾಡುತ್ತೆ. ರೋಗಗಳನ್ನೆಲ್ಲ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಹಾಗೆ ಪೆಸ್ಟ್ ಅಟ್ಯಾಕ್ ಕೂಡ ಆಗಲ್ಲ ಇದನ್ನು ಸೇರಿಸ್ಕೊಳ್ಳೋದ್ರಿಂದ. ಗಿಡಗಳ ಬುಡಕ್ಕೆ ಸೇರಿಸೋದ್ರಿಂದ ಗಿಡಗಳ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಮಣ್ಣಲ್ಲಿರುವಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳನ್ನೆಲ್ಲ ಜಾಸ್ತಿ ಮಾಡುತ್ತೆ. ಅರ್ತ್ ವಾರ್ಮ್ಸ್ ಎಲ್ಲ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇರುತ್ತೆ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಅದಕ್ಕೆ ನಾವು ಗುಲಾಬಿ ಗಿಡಗಳಿಗೆ ಆದಷ್ಟು ನೀಮ್ ಕೇಕ್ ಪೌಡ್ರನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಮಣ್ಣಲ್ಲಿ ನೀರನ್ನು ಕೂಡ ತುಂಬ ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ ಇದು. ಹಾಗೆ ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣು ತುಂಬ ಚೆನ್ನಾಗಿ ಅಂದರೆ ತನ್ನ ಪೋಷಕಾಂಶಗಳನ್ನೆಲ್ಲ ಬಿಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ನಾನು ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ತೊಗೊಂಡಿದ್ದೀನಿ. ಇದಕ್ಕೆ ಭತ್ತದ ಹೊಟ್ಟು, ಬೇರೆ ಕುರಿ ಗೊಬ್ಬರ, ಏನೇನೋ ಸ್ವಲ್ಪ ಮಿಕ್ಸ್ಚರ್ ಇರುವಂಥ ಗೊಬ್ಬರ ಅದು. ಅದ್ರ ಬದಲಾಗಿ ನೀವು ಕೌಡಂಗ್ ಕಾಂಪೋಸ್ಟ್ ಯೂಸ್ ಮಾಡ್ಬೋದು, ಅಥವಾ ಎರೆಹುಳು ಗೊಬ್ಬರನ ಬಳಸ್ಕೊಳ್ಬೋದು, ಕಿಚನ್ ಕಾಂಪೋಸ್ಟ್ ಕೂಡ ಯೂಸ್ ಮಾಡ್ಕೊಳ್ಬೋದು.
ನಾನು ಈ ಗೊಬ್ಬರನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬುಡನ ಈ ರೀತಿ ಬಿಡಿಸ್ಕೊಂಡಿದ್ದೀನಲ್ಲ, ಇದಕ್ಕೆ ನಾನು ಮೊದಲಿಗೆ ನಿಮ್ ಕೇಕ್ ಪೌಡ್ರನ್ನು ಒಂದು ಎರಡು ಮುಷ್ಟಿ ಆಗುವಷ್ಟು, ಎರಡರಿಂದ ಮೂರು ಮುಷ್ಟಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಆರ್ಗ್ಯಾನಿಕ್ ಕಾಂಪೋಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಕೌಡಂಗ್ ಕಾಂಪೋಸ್ಟ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಒಂದು ನಾಲ್ಕು ಮುಷ್ಟಿ ಅಷ್ಟು ಹಾಕ್ಕೊಂಡ್ರೆ, ಮಂತ್ಲಿ ಒನ್ಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಇವುಗಳನ್ನೆಲ್ಲ. ಹಾಗೆ ಇದ್ರ ಮೇಲ್ಗಡೆಯಿಂದ ನಾನು ಮಣ್ಣನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಮಣ್ಣನ್ನೆಲ್ಲ ತೆಗೆದುಬಿಟ್ಟಿದ್ದೀನಲ್ಲ, ಹೊಸ ಮಣ್ಣನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹುಡಿ ಹುಡಿ ಆಗಿರುವಂಥ ಮಣ್ಣನ್ನು ಸೇರಿಸ್ಕೊಳ್ಬೋದು. ಭತ್ತದ ಹೊಟ್ಟನ್ನು ಕೂಡ ಇದರ ಜೊತೆಗೇ ಸೇರಿಸ್ಕೋಬೋದು. ನಂತರ ಇದಕ್ಕೆ ಎರಡು ಚಮಚ ಆಗುವಷ್ಟು ಮಸ್ಟರ್ಡ್ ಕೇಕ್ ಪೌಡ್ರನ್ನು ಅಥವಾ ಈ ಸಾಸಿವೆ ಪುಡಿನ ಸೇರಿಸ್ಕೊಳ್ಬೇಕಾಗತ್ತೆ. ಹೀಗೆ ಸೇರಿಸ್ಕೊಂಡು ನಂತರ ಮತ್ತೆ ಇದಕ್ಕೆ ಮಣ್ಣನ್ನು ನಾವು ಕವರ್ ಮಾಡ್ಕೋಬೇಕಾಗತ್ತೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ಗಿಡಗಳ ಗ್ರೋತ್ ಹೇಗಿದೆ ಅಂತ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು. ನೀವು ಕೂಡ ನಿಮ್ಮ ಗಿಡಗಳಿಗೆ ಇದೇ ರೀತಿ ಘನಗೊಬ್ಬರಗಳನ್ನೆಲ್ಲ ಕೊಟ್ಟು ಮಣ್ಣನ್ನು ಇದೇ ರೀತಿ ಕವರ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ನೀರನ್ನು ಸೇರಿಸ್ತಾ ಇಲ್ಲ, ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿ ಹಾಕ್ಕೊಂಡಿದ್ದೀನಿ. ಅದರಿಂದಾಗಿ ಗಿಡಗಳ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ, ಹೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಾಕಿರುವಂಥ ಈ ಗೊಬ್ಬರಗಳ ಅಂಶಗಳನ್ನೆಲ್ಲ ಬಿಟ್ಕೊಂಡು ಗಿಡ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದು ಯಾವ ಫರ್ಟಿಲೈಸರ್ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಗುಲಾಬಿ ಗಿಡಗಳನ್ನು ಈ ರೀತಿ ಪ್ರೂನಿಂಗ್ ಮಾಡಿ ಹಾಗೆ ಬಿಡೋದಕ್ಕಾಗಲ್ಲ. ಹಾಗೆ ಬಿಟ್ಟರೆ ಡೈಬ್ಯಾಕ್ ಡಿಸೀಸ್ ತುಂಬ ಬೇಗ ಬಂದುಬಿಡತ್ತೆ. ದಾಸವಾಳ ಗಿಡಗಳು ಹಾಗೂ ಅಲ್ಲ, ಗುಲಾಬಿ ಗಿಡಗಳಲ್ಲಿ ಡೈಬ್ಯಾಕ್ ಡಿಸೀಸ್ ತುಂಬಾ ಬಂದುಬಿಡತ್ತೆ. ಅದಕ್ಕೆ ನಾನು ಯಾವ ರೀತಿ ಫಂಗಿಸೈಡ್ನ ಅಪ್ಲೈ ಮಾಡಿದ್ದೀನಿ ನಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಗುಲಾಬಿ ಗಿಡದ ಕಟಿಂಗನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು. ಆ ಕಟಿಂಗದ ಗ್ರೋತ್ ಹೇಗಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.